ದೃಶ್ಯ ಸಿನಿಮಾದಲ್ಲಿ ಅಭಿನಯ ಮಾಡಿದಂಥ ರೂಪಾ ಚಂದ್ರಶೇಖರ್ ಪಾತ್ರಧಾರಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೌದು, ನಿಜಕ್ಕೂ ಅವ್ರಿಗೆ ಅವ್ರಿಗೆ ಆಗಿರೋದು ಏನು ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ರೂಪಾ ಚಂದ್ರಶೇಖರ್ ದೃಶ್ಯಂ ಸಿನಿಮಾದಲ್ಲಿ ಕೂಡ ಅಭಿನಯ ಮಾಡಿದ್ರು. ರವಿಚಂದ್ರನ್ ಅವರಿಗೆ ಕೌಂಟರ್ ಕೊಡೋದ್ರ ಮೂಲಕ ಮತ್ತು I G ಪಾತ್ರದಲ್ಲಿ ಕೂಡ ಅಲ್ಲಿ ನಿರ್ವಹಿಸಿದರು. ಖಡಕ್ ತಾಯಿಯ ಪಾತ್ರ ಅಲ್ಲದೆ ಪೊಲೀಸ್ ಅಧಿಕಾರಿಯಾಗಿ ರವಿಚಂದ್ರನ್ಗೆ ಹೇಗೆಲ್ಲ ಚಿತ್ರ ಹಿಂಸೆ ಕೊಡ್ಬೋದು ಆ ಪಾತ್ರವನ್ನು ದೃಶ್ಯ ಒಂದು ಮತ್ತು ದೃಶ್ಯಂ ಎರಡರಲ್ಲೂ ಕೂಡ ಇವರು ಅಭಿನಯ ಮಾಡಿದ್ರು. ಇನ್ನು ಈ ಸಿನಿಮಾ ಎಲ್ಲ ಭಾಷೆಗಳಲ್ಲೂ ಡಬ್ ಆಗಿದೆ ಇವತ್ತು ಇತಿಹಾಸ. ಸದ್ಯ ಈ ಸಿನಿಮಾದ ನಂತರ ನೀವು ಗಮನಿಸಬಹುದು, ರೂಪಾ ಚಂದ್ರಶೇಖರ್ ಅಂದರೆ ಇವರ ನಿಜವಾದ ಹೆಸರು ಆಶಾ ಅಂತ. ಇವರೆಲ್ಲೂ ಕೂಡ ಕಾಣಸಿಕ್ಕೇ ಇಲ್ಲ. ಹೌದು, ಎಲ್ಲೂ ಕೂಡ ಕಾಣಸಿಗಲಿಲ್ಲ, ಯಾವುದೇ ವೇದಿಕೆ ಕಾರ್ಯಕ್ರಮಗಳು ಕಾಣಿಸಿಲ್ಲ ಮತ್ತು ಬೇರೆ ಯಾವ ಸಿನಿಮಾಗಳನ್ನು ಕೂಡ ಇವರು ಸಹಿ ಮಾಡಲಿಲ್ಲ. ಸದ್ಯ ಏಕಾಏಕಿ ಅವರು ಸಿನಿಮಾಗೆ ದೂರ ಹೊಡೆದರು. ಈಗ ಚೆನ್ನೈನಲ್ಲಿ ಖಾಸಗಿ ರೆಸಾರ್ಟ್ಗಳನ್ನು ಹೊಂದಿದ್ದಾರೆ. ಈಗ ಅದನ್ನೇ ಬಿಸ್ನೆಸ್ ಆಗಿ ನೋಡ್ಕೊತಿದ್ದಾರೆ. ಅವರ ಪತಿಯ ಬಿಸ್ನೆಸ್ಗಳನ್ನೇ ಇವತ್ತು ಅವರ ಆಶಾ ಅವರು ನೋಡ್ಕೊತಿದ್ದಾರೆ ಅಂತಲೇ ಸಹ ಹೇಳ್ಬೋದು. ಸದ್ಯ ಸಿನಿಮಾ ರಂಗದಿಂದ ದೂರ ಆಗಲು ಏಕ ಕಾರಣ ಏನು ಎಂಬುದು ಯಾವುದು ಕೂಡ ಇವತ್ತಿಗೂ ಸಹ ತಿಳಿಸಲಿಲ್ಲ. ಆದರೆ ಮಾಡಿದಂಥ ಕೊನೆಯ ಎರಡು ಸಿನಿಮಾಗಳು ದೃಶ್ಯ ಮತ್ತು ದೃಶ್ಯ ಎರಡು ಕೂಡ ಸೂಪರ್ ಡೂಪರ್ ಹಿಟ್ ಕೂಡ ಪಡೆದುಕೊಳ್ತು. ಇಂದಿಗೆ ಬರೋಬ್ಬರಿ ಹದಿನೈದು ವರ್ಷಗಳ ಹಾಗೆ ಹೋಯಿತು ದೃಶ್ಯ ಸಿನಿಮಾ ಬಂದು. ಸದ್ಯ ಅಲ್ಲಿಂದಲೇ ದೂರ ಉಳಿದು ಇಂದು ನೆನಪಾಗಿ ಉಳಿದಿದ್ದಾರೆ.